ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 5ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ 5 ಕರಡಿ ಕುಣಿತ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕುಣಿಕೋಲು ಕುಣಿಸುವವನು ಹಿಡಿದುಕೊಳ್ಳುವ ಕೋಲು, ಕೈಕಡಗ ಕೈಗೆ ಹಾಕಿಕೊಳ್ಳುವ ಬಳೆ, ಜಾಂಬವಂತ ಕರಡಿ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಉತ್ತರ: ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕಡಗವನ್ನು ಹಾಕಿಕೊಂಡು ಕೂದಲಿನ ಕಂಬಳಿಯನ್ನು ಹೊದ್ದುಕೊಂಡು ಕುಣಿಕೋಲನ್ನು ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಚಿಕ್ಕ ಡಮರುಗವನ್ನು ಬಾರಿಸುತ್ತಾ ಇರುತ್ತಾನೆ. ಎರಡನೇ ಪ್ರಶ್ನೆ, ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಉತ್ತರ: ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಮೂರನೇ ಪ್ರಶ್ನೆ, ಕರಡಿಯು ಏನು ಮಾಡಿದರೆ ದನಿಯು ದಾನವನ್ನು ಕೊಡುತ್ತಾನೆ? ಉತ್ತರ: ಕರಡಿಯು ದನಿಯರ ಮನೆಯ ಮುಂದೆ ಕಾವಲು ಮಾಡಿದರೆ ದನಿಯು ದಾನವನ್ನು ಕೊಡುತ್ತಾನೆ. ನಾಲ್ಕನೇ ಪ್ರಶ್ನೆ, ಕರಡಿಯು ಕೈ ಮುಗಿದು ಏನೆಂದು ಹಾರೈಸುತ್ತದೆ? ಉತ್ತರ: ಕರಡಿಯು ಕೈ ಮುಗಿದು ಮುಗಿಲಿನ ಕಡೆ ನೋಡುತ್ತಾ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. ಐದನೇ ಪ್ರಶ್ನೆ, ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದುದು? ಉತ್ತರ: ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದುದು. ಮುಂದಿನ ಭಾಗ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಮೊದಲನೆಯ ಪದ್ಯಭಾಗ, ಕಬ್ಬಿನ ಕೈಗಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುಣುಗುಣು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಎರಡನೆಯ ಪದ್ಯಭಾಗ, ಈ ಮನಷ ಎಂದೆಂದು ಕವಲೆತ್ತ ಕೋಡಗ ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ. ವಿರುದ್ಧಾರ್ಥಕ ಪದಗಳು: ಅನುಭವ ಅನನುಭವ, ಆದಿ ಅನಾದಿ, ಉತ್ತಮ ಅಧಮ, ಉನ್ನತಿ ಅವನತಿ, ಗರ್ವಿ ನಿಗರ್ವಿ.
ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಮಾದರಿ: ಅವರಿಗೆ ತಂತ್ರಜ್ಞಾನದಲ್ಲಿ ಅನುಭವವಿದೆ. ಅವರು ತಂತ್ರಜ್ಞಾನದಲ್ಲಿ ಅನನುಭವಿಗಳು. ಶುದ್ಧ, ಅಶುದ್ಧ. ನಾವು ಶುದ್ಧ ನೀರನ್ನು ಕುಡಿಯಬೇಕು. ನಾವು ಅಶುದ್ಧ ನೀರನ್ನು ಕುಡಿದರೆ ಅನಾರೋಗ್ಯ ಉಂಟಾಗುತ್ತದೆ. ಅನುಕೂಲ, ಅನಾನುಕೂಲ. ನನಗೆ ಓದಲು ಎಲ್ಲ ರೀತಿಯ ಅನುಕೂಲಗಳಿವೆ. ಅನಾನುಕೂಲ: ಮಳೆಗಾಲದಲ್ಲಿ ಅತಿಯಾದ ಮಳೆಯಿಂದ ರೈತರು ಅನಾನುಕೂಲಗಳನ್ನು ಎದುರಿಸಬೇಕಾಗುತ್ತದೆ. ಆರೋಗ್ಯ, ಅನಾರೋಗ್ಯ. ಆರೋಗ್ಯ: ಉತ್ತಮ ಆರೋಗ್ಯಕ್ಕಾಗಿ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವಿಸಬೇಕು. ಅನಾರೋಗ್ಯ: ನಾವು ವಾಸಿಸುವ ಪರಿಸರ ಸ್ವಚ್ಛವಾಗಿರದಿದ್ದರೆ ಅನಾರೋಗ್ಯಗಳು ಸಂಭವಿಸುತ್ತವೆ. ಸಫಲ, ವಿಫಲ. ಸಫಲ: ನಮ್ಮ ಗುರಿಯು ಸಫಲವಾಗಬೇಕಾದರೆ ನಾವು ಕಷ್ಟಪಟ್ಟು ಓದಬೇಕು. ವಿಫಲ: ಓಟದ ಸ್ಪರ್ಧೆಯಲ್ಲಿ ಬಹುಮಾನವನ್ನು ಪಡೆಯಲು ನಾನು ವಿಫಲನಾದೆನು. ಎರಡನೇ ಪ್ರಶ್ನೆ, ಪ್ರಕೃತಿ ಭಾವ ಎಂದರೇನು? ಉತ್ತರ: ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಎನ್ನುತ್ತೇವೆ. ಮೂರನೇ ಪ್ರಶ್ನೆ, ಪ್ರಕೃತಿ ಭಾವಗಳನ್ನು ಹಾಗೂ ಸಂಧಿಪದಗಳನ್ನು ವಿಂಗಡಿಸಿ ಬರೆಯಿರಿ. ಪ್ರಕೃತಿ ಭಾವಗಳು: ಓಹೋ ನಿಧಿ ಸಿಕ್ಕಿತು, ಅಣ್ಣ ಅಲ್ಲಿ ನೋಡು, ಆ ಅರಸು, ಈ ಮನೆ. ಸಂಧಿಪದಗಳು: ಅಡಿಗಲ್ಲು, ಹಳ್ಳಿಯಲ್ಲಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.